ಊಟಕ್ಕೆ ಹುಳಿನೇ ಆಗಬೇಕು, ಸಾರೇ ಆಗಬೇಕು ಅಂತ ಇಲ್ಲ. ಊಟಕ್ಕೆ ರುಚಿಯಾಗಿ ಒಂದು ಗೊಜ್ಜು ಅಥವಾ ಈ ರೀತಿ ತಂಬುಳಿ, ಪೊಳದ್ಯ ಎಲ್ಲ ಇದ್ದರೆ ತುಂಬ ಸೂಪರಾಗಿರುತ್ತೆ. ಇವತ್ತು ಆರೋಗ್ಯಕರವಾಗಿರುವಂತಹ ಎರಡು ರೆಸಿಪಿಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ರುಚಿಯಾಗಿ ಇರುತ್ತೆ, ಅಷ್ಟೇ ಆರೋಗ್ಯಕರ ಸಹ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಊಟದ ಮೊದಲ ತುತ್ತಿಗೆ ಮಾಡುವಂತಹ ದೊಡ್ಡಪತ್ರೆ ಸೊಪ್ಪಿನ ಮಜ್ಜಿಗೆ ಪೊಳದ್ಯ ಮತ್ತು ಹಸಿ ಅರಿಶಿಣದ ಕೊಂಬನ್ನು ಯೂಸ್ ಮಾಡಿ ಮಾಡಿರುವಂತಹ ಹಸಿ ಅರಿಶಿಣದ ಚಟ್ನಿ ಅಥವಾ ಗೊಜ್ಜು ಮಾಡೋದು ಹೇಗೆ ನೋಡೋಣ ಬನ್ನಿ. ಇಲ್ಲಿ ಒಂದು ನಾಲ್ಕು ಕೊಂಬನ್ನು ಇಟ್ಕೊಂಡಿದ್ದೀನಿ ನಾನು. ಇಷ್ಟನ್ನು ಯೂಸ್ ಮಾಡಿಲ್ಲ, ಒಂದು ಮೂರಷ್ಟೇ ತೊಗೊಂಡಿದ್ದೀನಿ. ಹಸಿ ಅರಿಶಿಣದ ಕೊಂಬು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಮನೆಯಲ್ಲೇ ಈಸಿಯಾಗಿ ಬೆಳ್ಕೋಬೋದು. ಇಲ್ಲ ಇವಾಗ ಎಲ್ಲ ತರಕಾರಿ ಅಂಗಡಿಗಳಲ್ಲೂ ಸಹ ಇದು ನಿಮಗೆ ಸಿಗ್ತಾ ಇದೆ. ಇದನ್ನು ಒಮ್ಮೆ ಚೆನ್ನಾಗಿ ತೊಳೆದು ಈ ಮೇಲ್ಗಡೆ ಸಿಪ್ಪೆ ಏನಿದೆ ಅದನ್ನು ತೆಕ್ಕೊಂಡ್ಬಿಡಬೇಕು. ಈ ರೀತಿ ಪೀಲರ್ನಿಂದ ನೀಟಾಗಿ ನಾನು ಸಿಪ್ಪೆನ ತೆಗೆದು ಇದನ್ನು ವೃತ್ತಾಕಾರದಲ್ಲಿ ಈ ರೀತಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಹೋಳು ಮಾಡ್ಕೋತಾ ಇದ್ದೀನಿ. ಇದನ್ನು ಹುರಿಲಿಕ್ಕಿದೆ, ಹಾಗಾಗಿ ಸಣ್ಣದಾಗಿ ಹೆಚ್ಕೊಂಡ್ರೆ ಹುರಿಯೋದಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಮೂರು ಕೊಂಬನ್ನು ನಾನು ಇವಾಗ ಈ ರೀತಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಈಗ ಒಂದು ಬಾಣಲೆಗೆ ತುಪ್ಪವನ್ನು ಹಾಕಿದ್ದೇನೆ. ತುಪ್ಪದ ಬದಲಾಗಿ ಎಣ್ಣೆ ಹಾಕ್ಬೋದು, ಆದರೆ ಈ ಗೊಜ್ಜಿಗೆ ನಾವು ಯೂಸ್ ಮಾಡೋದು ತುಪ್ಪ. ತುಪ್ಪ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ತುಪ್ಪ ಬಿಸಿ ಆದಮೇಲೆ ಹೆಚ್ಚಿದಂತಹ ಅರಿಶಿಣದ ಕೊಂಬನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಹಸಿ ಹಸಿ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಹಾಗಾಗಿ ಒಂದು ಎರಡರಿಂದ ಎರಡೂವರೆ ನಿಮಿಷ ನಾನು ಇದನ್ನು ಹುರಿದಿದ್ದೀನಿ. ಅದು ಸ್ವಲ್ಪ ಬೇಯಬೇಕು, ನಿಮಗೆ ಗೊತ್ತಾಗುತ್ತೆ ಅರಿಶಿಣದ ಕೊಂಬು ಸ್ವಲ್ಪ ಬೆಂದಾಗ. ಅಷ್ಟು ನೋಡಿ, ಈ ರೀತಿ ಕಟ್ ಮಾಡಿದ್ರೆ ಈಸಿಯಾಗಿ ಹೋಳಾಗ್ತಾ ಇದೆ ಅಂತ ಆದರೆ ಬೆಂದಿದೆ ಅಂತ ಅರ್ಥ. ಚೆನ್ನಾಗಿ ಬೆಂದ ಮೇಲೆ ಇದಕ್ಕೊಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೋಬೇಕು. ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು, ನಾನು ಬಿಳಿ ಕಾಳು ಮೆಣಸು ಹಾಕಿದ್ದೀನಿ, ಕಪ್ಪಿದಿದ್ದರೆ ಕಪ್ಪುದು ಸಹ ಹಾಕ್ಕೋಬೋದು. ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಇದಷ್ಟು ಖಾರ ಇಲ್ಲ, ಇಲ್ಲಿ ಕಾಳು ಮೆಣಸಿನ ಖಾರವೇ ಸ್ಟ್ರಾಂಗ್ ಆಗಿ ಇದ್ದರೆ ಚೆನ್ನಾಗಾಗತ್ತೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರಿದು ಒಂದು ಹತ್ತು ಹನ್ನೆರಡು ತುಂಡಿನಷ್ಟು ಕೊಬ್ಬರಿ, ಕೊಬ್ಬರಿಯನ್ನು ಹೋಳು ಮಾಡಿ ಇಟ್ಕೊಂಡಿದ್ದೇನೆ. ಕೊಬ್ಬರಿ ತುರಿ ಇದ್ದರೆ ಒಂದು ಅರ್ಧ ಕಪ್ ತುರಿಯನ್ನು ಹಾಕ್ಕೊಳ್ಳಿ, ಕೊಬ್ಬರಿ ಇಲ್ಲ ಅಂತ ಆದರೆ ನೀವು ಹಸಿ ತೆಂಗಿನಕಾಯಿ ಬೇಕಾದರೂ ಹಾಕ್ಕೋಬೋದು. ಇದನ್ನೆಲ್ಲ ಹಾಕಿ ಸ್ವಲ್ಪ ಹುರ್ಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲಿಗೆ ಹಾಗೆ ಇದನ್ನು ಪುಡಿ ಮಾಡ್ಕೊಳ್ತೀನಿ. ನಾನು ಕೊಬ್ಬರಿ ಹೋಳು ಹಾಕಿರೋದ್ರಿಂದ ಮೊದಲಿಗೆ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಬಿಟ್ಕೊಳ್ಳಿ. ಈ ಚಟ್ನಿಗೆ ಮತ್ತು ಮೇಲೊಗ್ಗರಣೆ ಎಲ್ಲ ಇಲ್ಲ, ಮತ್ತು ಇಂಗು, ಕರ್ಬೇವಿನ ಸೊಪ್ಪು ಅದನ್ನೆಲ್ಲ ಹಾಕಲ್ಲ. ಏಕೆಂದರೆ ಹಸಿ ಅರಿಶಿಣದ ಪರಿಮಳನೇ ಇಲ್ಲಿ ಸ್ಟ್ರಾಂಗ್ ಆಗಿ ಬರಬೇಕು. ಅದೆಲ್ಲ ಹಾಕಿದ್ರೆ ಅದರದ್ದೇ ಪರಿಮಳ ಆಗಿಬಿಡತ್ತೆ. ಹಾಗಾಗಿ ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಒಂದು ಒಗ್ಗರಣೆ ಕೊಟ್ಕೊಳ್ಬೋದು. ನಾನು ಇದನ್ನು ಒಗ್ಗರಣೆ ಕೊಡ್ತಾ ಇಲ್ಲ. ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಹಸಿ ಅರಿಶಿಣದ ಚಟ್ನಿ ಅಥವಾ ಗೊಜ್ಜು ತಯಾರಾಯಿತು. ಈಗ ದೊಡ್ಡಪತ್ರೆ ಸೊಪ್ಪಿನ ಮಜ್ಜಿಗೆ ಪೊಳದ್ಯ ಮಾಡೋಣ. ಇದನ್ನು ಶೇರ್ ಮಾಡಲೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದು ದಿವಸ ಫೋಟೋ ಹಾಕಿದಾಗ ಫೇಸ್ಬುಕ್ನಲ್ಲಿ ತುಂಬ ಜನ ಕೇಳಿದರು, ಹಾಗಾಗಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ.
ಇದು ತುಂಬ ಸಿಂಪಲ್ ಅಡಿಗೆ. ಈಗ ಮೊದಲಿಗೆ ನಾನು ಬಾಣಲೆಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಉದ್ದಿನಬೇಳೆ ಹಾಕ್ಕೊಳ್ಳೋದು. ಒಳ್ಳೆ ಪರಿಮಳದ ಇಂಗನ್ನು ಹಾಕೋದು. ಇಂಗಿನ ಬದಲಾಗಿ ಇಲ್ಲಿ ನೀವು ಬೆಳ್ಳುಳ್ಳಿ ಬೇಕಾದರೆ ಬೆಳ್ಳುಳ್ಳಿಯನ್ನು ಹಾಕ್ಕೋಬೋದು, ಇಷ್ಟ ಆಗುತ್ತೆ ಅಂತಾದರೆ ಅದು ಒಂಥರ ರುಚಿ ಚೆನ್ನಾಗೇ ಇರುತ್ತೆ. ಒಂದು ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ, ಇದೇನು ಖಾರ ಇಲ್ಲ, ಖಾರ ಇದ್ದರೆ ಅರ್ಧನೇ ಹಾಕ್ಕೊಳ್ಳಿ. ನಂತರ ಹೆಚ್ಚಿದಂತಹ ದೊಡ್ಡಪತ್ರೆ ಸೊಪ್ಪು, ದೊಡ್ಡಪತ್ರೆ ಸೊಪ್ಪು, ಸಾಂಬಾರು ಬಳ್ಳಿ, ಸಾಂಬಾರು ಸೊಪ್ಪು ಅಂತೆಲ್ಲ ಹೇಳಿ ಕರೀತಾರಲ್ವ, ಇದರಲ್ಲಿ ಸಾಮಾನ್ಯವಾಗಿ ತಂಬುಳಿ, ಗೊಜ್ಜು, ಸಾರು ಎಲ್ಲ ಮಾಡ್ತಾರೆ. ಎಲ್ಲ ವೀಡಿಯೋ ನನ್ನ ಚಾನಲಲ್ಲಿ ಆಲ್ರೆಡಿ ಇದೆ. ಇದನ್ನು ಒಮ್ಮೆ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡು ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಸೊಪ್ಪು ಸ್ವಲ್ಪ ಬೇಯಬೇಕು, ಕುದಿಯೋ ನೀರಿನಲ್ಲಿ ಬೇಯಿಸ್ಕೊಳ್ಳಿ. ಹಸಿ ಇದ್ದರೆ ಚೆನ್ನಾಗಾಗಲ್ಲ. ಹಾಗಾಗಿ ಸ್ವಲ್ಪ ನೋಡಿ ಈ ರೀತಿ ಕುದೀತಾ ಇದೆ ಅಂತ ಅನ್ನುವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಬಿಟ್ಟು ಒಮ್ಮೆ ಚೆನ್ನಾಗಿ ಕುದಿಸ್ಕೊಂಡು ಫ್ಲೇಮನ್ನು ಆಫ್ ಮಾಡ್ಕೊಳ್ತೀನಿ. ಇದು ತುಂಬ ಸುಲಭದ ಅಡಿಗೆ, ಮೊದಲನೇ ಊಟ ಮಾಡಲಿಕ್ಕೆ ಮತ್ತು ಕುಡಿಯೋದಕ್ಕೆ ಸಹ ತುಂಬ ರುಚಿಯಾಗಿರುತ್ತೆ. ನೋಡಿ, ಇದು ಇವಾಗ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಈಗ ಇದಕ್ಕೆ ದಪ್ಪವಾಗಿ ಕಡೆದಂತಹ ಒಂದು ಕಪ್ಪಿನಷ್ಟು ಮಜ್ಜಿಗೆ, ಮೊಸರು ಬೇಡ, ಮೊಸರಿದ್ದರೆ ಅದನ್ನು ಕಡೆದು ಮಜ್ಜಿಗೆ ಮಾಡಿಕೊಂಡು ಹಾಕ್ಕೊಳ್ಳಿ. ತೀರಾ ಹುಳಿ ಮಜ್ಜಿಗೆ ಎಲ್ಲ ಬೇಡ. ಒಂದು ಕಪ್ಪಿನಷ್ಟು ಮಜ್ಜಿಗೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಇನ್ನು ಮಜ್ಜಿಗೆ ಹಾಕಿ ಮತ್ತೆ ಕುದಿಸ್ಲಿಕ್ಕಿಲ್ಲ. ಇಷ್ಟೇ ಇದು ದೊಡ್ಡಪತ್ರೆ ಸೊಪ್ಪಿನ ಮಜ್ಜಿಗೆ ಪೊಳದ್ಯ. ಇದು ಸಹ ನಾನಾಗಲೇ ಹೇಳಿದ ಹಾಗೆ ತುಂಬ ರುಚಿಯಾಗಿರುತ್ತೆ, ತುಂಬ ಸುಲಭದ ಅಡಿಗೆ. ದೊಡ್ಡಪತ್ರೆ ಸೊಪ್ಪು ಸಾಮಾನ್ಯವಾಗಿ ಪಾಟಲ್ಲಿ ಎಲ್ಲರ ಮನೇಲೂ ಬೆಳ್ಕೊಂಡೇ ಬೆಳ್ಕೊಂಡಿರ್ತಾರೆ. ತಂಬುಳಿ ಮಾಡಿ ಬೇಜಾರಾಗಿದ್ದರೆ ಖಂಡಿತ ಪೊಳದ್ಯ ಮಾಡಿ ಸೂಪರ್ ಹಿಟ್ ಆಗುತ್ತೆ ನಿಮ್ಮ ಮನೇಲಿ. ನೋಡಿದ್ರಲ್ಲ, ಆರೋಗ್ಯಕರವಾಗಿರುವಂತಹ ಎರಡು ರೆಸಿಪಿಗಳು ತಯಾರಾಯಿತು. ಇನ್ಯಾಕೆ ತಡ, ನಾವು ಬಡಿಸ್ಕೊಳ್ಳೋಣ ಅಲ್ವಾ. ಸೊ ನಾನು ಪ್ಲೇಟಲ್ಲಿ ಬಿಸಿ ಬಿಸಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಉಪ್ಪು, ಉಪ್ಪಿನಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಕೋ ಅರಿಶಿಣದ ಚಟ್ನಿ ಏನಿದೆ ಅದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಕಲಸಿ ಊಟ ಮಾಡೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗೆ ದೊಡ್ಡಪತ್ರೆ ಸೊಪ್ಪಿನ ಮಜ್ಜಿಗೆ ಪೊಳದ್ಯ ಹಾಕ್ಕೊಂಡಿದ್ದೀನಿ. ಮತ್ತು ಈ ಹಸಿ ಅರಿಶಿಣದ ಕೊಂಬಿನ ಚಟ್ನಿಯನ್ನು ಸಹ ತುಪ್ಪದೊಟ್ಟಿಗೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಎರಡು ರೆಸಿಪಿಗಳು ಎಷ್ಟು ಸೂಪರಾಗಿದೆ ಅಂತ. ಹಾಗೆ ನಾನೊಂದು ಸಿಂಪಲ್ ಆಗಿರೋ ಬೇಳೆ ತೊವೆ ಸಹ ಮಾಡಿದ್ದೆ, ಅದನ್ನು ಸಹ ಇಲ್ಲಿ ಬಡಿಸ್ಕೊಳ್ತಾ ಇದ್ದೀನಿ. ನಮ್ಮನೆ ಊಟದ ತಟ್ಟೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ಹೇಳಿ ಆಯಿತಾ. ಎರಡು ರೆಸಿಪಿಗಳನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.